ನಮ್ಮ ಕೈಯಲ್ಲಿ ಹಣವೇ ನಿಲ್ಲುತ್ತಿಲ್ಲ, ಏನ್ ಮಾಡಬೇಕು ಅಂತ ಇದ್ರೆ ಮೊದಲನೇದಾಗಿ ತಿಂಗಳ ಬಜೆಟ್ ಮಾಡಿ. ತಿಂಗಳ ಆದಾಯ ಮತ್ತು ಖರ್ಚುಗಳನ್ನು ಬರೆಯಿರಿ. ಎಷ್ಟು ಬರುತ್ತದೆ, ಎಷ್ಟು ಖರ್ಚು ಮಾಡಬೇಕು ಎಂದು ಮುಂಚೆಯೇ ಯೋಚಿಸಿ. ಸಣ್ಣ ನೋಟ್ಬುಕ್ ಅಥವಾ ಮೊಬೈಲ್ ಅಪ್ಲಿಕೇಶನ್ ಮೂಲಕವೂ ಕೂಡ ನಾವು ಇದನ್ನು ಬರೆದಿಟ್ಟುಕೊಳ್ಳಬಹುದಾಗಿದೆ. ಇದನ್ನು ಅನುಸರಿಸಿದರೆ ಏನಾಗುತ್ತದೆ? ನಮ್ಮ ಹಣವು ಎಲ್ಲಿಗೆ ಹೋಗುತ್ತಿದೆ ಎಂಬುದು ಸ್ಪಷ್ಟವಾಗಿ ನಮಗೆ ತಿಳಿಯುತ್ತದೆ. ಮೂರು, ಅನಾವಶ್ಯಕ ಖರ್ಚುಗಳನ್ನು ಕೂಡ ಕಡಿಮೆ ಮಾಡುತ್ತದೆ. ಉದಾಹರಣೆಗೆ ನಮಗೆ ತಿಂಗಳಿಗೆ ಮೂವತ್ತು ಸಾವಿರದಷ್ಟು ಆದಾಯ ಬರುತ್ತಿದ್ದರೆ ಅದರಲ್ಲಿ ಒಂದು ಐದು ಸಾವಿರ ರೂಪಾಯಿನಷ್ಟು ಕೂಡ ನಾವು ಉಳಿತಾಯ ಮಾಡಬಹುದಾಗಿದೆ. ಇನ್ನು ಎರಡನೇ ಟ್ರಿಕ್ ತುರ್ತು ಫಂಡ್, ಅಂದ್ರೆ ಎಮರ್ಜೆನ್ಸಿ ಫಂಡ್. ಇದು ನಮ್ಮ ಜೀವನಕ್ಕೆ ರಕ್ಷಣೆ ನೀಡುತ್ತದೆ. ಸಾಮಾನ್ಯವಾಗಿ ಆರೋಗ್ಯ ತುರ್ತು ಪರಿಸ್ಥಿತಿಗಳು ಯಾವಾಗ ಬರುತ್ತದೆಂದು ಹೇಳಲಿಕ್ಕಾಗುವುದಿಲ್ಲ. ಈ ಸಮಯದಲ್ಲಿ ಎಮರ್ಜೆನ್ಸಿ ಫಂಡ್ ಇದ್ದರೆ ನಾವು ಬಡ್ಡಿ ಮೇಲೆ ಹಣ ಪಡೆದು ಅದನ್ನು ತೀರಿಸಲಿಕ್ಕೆ ಕಷ್ಟಪಡುವುದನ್ನು ತಪ್ಪಿಸಬಹುದಾಗಿದೆ. ನಾವು ಸಾಮಾನ್ಯವಾಗಿ ಸುಮಾರು ಒಂದು ತಿಂಗಳಿಗೆ ಒಂದು ಎರಡೂವರೆ ಸಾವಿರದಿಂದ ಐದು ಸಾವಿರದಷ್ಟು ನಮ್ಮ ಸ್ಯಾಲರಿಯಿಂದ ಈ ಸಂಬಳವನ್ನು, ಈ ಹಣವನ್ನು ಒಂದು ಕಡೆ ಎಫ್ ಡಿ ಅಥವಾ ಇನ್ನಿತರ ರೂಪದಲ್ಲಿ ಇಟ್ಟರೆ ಸುಮಾರು ಒಂದು ಆರು ತಿಂಗಳಲ್ಲಿ ಇದು ಮೂವತ್ತು ಸಾವಿರದಷ್ಟು ನಮ್ಮ ಎಮರ್ಜೆನ್ಸಿ ಫಂಡ್ ಆಗುತ್ತದೆ. ಮೂರನೇದಾಗಿ ಸಾಲ ತಪ್ಪಿಸುವುದು. ಇತ್ತೀಚಿನ ಡಿಜಿಟಲ್ ಯುಗದಲ್ಲಿ ಸಾಲ ಪಡೆಯುವುದು ಅತಿ ಸುಲಭವಾಗಿದೆ. ಆದರೆ ಅದು ಸಾಲವನ್ನು ನಾವು ತೀರಿಸಲು ಬೇಕಾಗುವ ಕಷ್ಟವು ಸಾಲ ಪಡೆದವರಿಗೆ ಗೊತ್ತು. ಆದ್ದರಿಂದ ನಾವು ಸಾಲ ಪಡೆಯುವ ಮೊದಲು ಇದು ಸಣ್ಣ ಸಾಲ ಎಂಬ ತಪ್ಪು ಭಾವನೆಯನ್ನು ಬಿಟ್ಟು ಬಿಡಬೇಕಾಗುತ್ತದೆ. ಉದಾಹರಣೆಗೆ ಸುಮಾರು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿದಷ್ಟು ನಾವು ಮೊಬೈಲ್ಗೆ ಸಾಲ ತೆಗೆದುಕೊಂಡರೆ ಮೂರು ವರ್ಷದಲ್ಲಿ ಅದು ಮೂವತ್ತೈದು ಸಾವಿರದ ಇನ್ನೂರು ರೂಪಾಯಿಯಷ್ಟು ಆಗುತ್ತದೆ. ನಾನು ಬೇಗ ಸಾಲ ತೀರಿಸುತ್ತೇನೆ ಎಂಬ ಆತ್ಮವಿಶ್ವಾಸ. ಆದರೆ ಶೇಕಡ ಎಪ್ಪತ್ತೆಂಟರಷ್ಟು ಜನ ತಮ್ಮ ಯೋಜಿತ ಸಮಯದಲ್ಲಿ ಸಾಲ ತೀರಿಸುವುದಿಲ್ಲ. ಇನ್ನು ಸಾಲದ ಮೇಲೆ ಸಾಲ. ಒಬ್ಬ ವ್ಯಕ್ತಿ ಒಂದು ಸಾಲ ತೀರಿಸಲು ಎರಡನೇ ಸಾಲ ತೆಗೆಯಬೇಕಾದ ಅನಿವಾರ್ಯ ಪರಿಸ್ಥಿತಿ ಬರುತ್ತದೆ. ಇದು ಒಂದು ಅಂತ್ಯವಿಲ್ಲದ ಚಕ್ರದಂತೆ. ಇದರಿಂದ ನಮ್ಮ ಜೀವನದ ಮೇಲೆ ಅನೇಕ ಮಾನಸಿಕ ಆರೋಗ್ಯದ ಮೇಲೆ ಕೂಡ ಪರಿಣಾಮ ಬೀರುತ್ತದೆ. ಸುಮಾರು ಒಂದು ಅರವತ್ತೆಂಟು ಶೇಕಡದಷ್ಟು ಜನ ನಿದ್ರಾಹೀನತೆಯಿಂದ ಬಳಲುತ್ತಾರೆ. ಅದಲ್ಲದೆ ಸಾಮಾಜಿಕ ಅಪಮಾನ ಕೂಡ ಎದುರಿಸಬೇಕಾದ ಪರಿಸ್ಥಿತಿ ಉಂಟಾಗುತ್ತದೆ. ಪ್ರತಿ ತಿಂಗಳು ಕೂಡ ಒತ್ತಡದಿಂದ ಜೀವಿಸಬೇಕಾದ ಅನಿವಾರ್ಯ ಪರಿಸ್ಥಿತಿಯಿಂದ ಬಳಲುತ್ತಾರೆ. ಇದಕ್ಕೆ ಪರಿಹಾರಗಳು ಏನೆಂದು ನೋಡುವ. ಮೊದಲನೇದಾಗಿ ಇಪ್ಪತ್ನಾಲ್ಕು ಗಂಟೆ ನಿಯಮ. ಅದೇನೆಂದರೆ ಯಾವುದೇ ಸಾಲಕ್ಕೆ ಅರ್ಜಿ ಹಾಕುವ ಮೊದಲು ಒಂದು ದಿನ ಕಾಯುವುದು ಉತ್ತಮ. ಇದರಿಂದ ನಮಗೆ ಅನಿವಾರ್ಯವಾಗಿ ಬೇಕಾಗುವ ಸಾಲ ಗೊತ್ತಾಗುತ್ತದೆ. ಎರಡನೇದಾಗಿ ಇ ಎಂ I calculator ಬಳಸುವುದು.
ಇದರಿಂದ ನಿಖರವಾಗಿ ನಾವು ಈ ಸಾಲಗಳಿಗೆ ಎಷ್ಟು ಬಡ್ಡಿಯನ್ನು ಕೊಡಬೇಕು ಎಂದು ತಿಳಿಯುತ್ತದೆ. ಮೂರನೇದಾಗಿ ಆದ್ಯತೆಗಳನ್ನು ನಿರ್ಧರಿಸುವುದು. ಇದು ನಮಗೆ ಎಷ್ಟು ಅವಶ್ಯಕ ಸಾಲ ಅಂತ ನಿರ್ಧರಿಸಬೇಕಾಗ್ತದೆ. ನಾಲ್ಕು, ಖರ್ಚನ್ನು ಟ್ರ್ಯಾಕ್ ಮಾಡುವುದು. ನಮ್ಮ ಪ್ರತಿ ರೂಪಾಯಿಯು ಎಲ್ಲಿಗೆ ಹೋಗುತ್ತಿದೆ ಎಂಬುದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತದೆ. ಇದರಿಂದ
ಸಣ್ಣ ಸಣ್ಣ ಖರ್ಚುಗಳನ್ನು ಕೂಡ ನಾವು ನಿಯಂತ್ರಿಸಬಹುದಾಗಿದೆ. ಐದನೇದಾಗಿ ಹೂಡಿಕೆ ಮಾಡುವುದು.
ನಮ್ಮ ಹಣವನ್ನು ನಿದ್ರೆ ಮಾಡಿಸಲು ಬಿಡಬಾರದು, ಅದನ್ನು ಕೆಲಸ ಮಾಡಿಸಬೇಕಾಗ್ತದೆ. ಅಂದರೆ ಸುಮಾರು ಒಂದು ಒಂದು ಸಾವಿರದ ಎಂಟುನೂರು ರೂಪಾಯಿನಷ್ಟು ಮ್ಯೂಚುವಲ್ ಫಂಡ್ ನಲ್ಲಿ ಹಾಕಿದರೆ ಹತ್ತು ವರ್ಷದಲ್ಲಿ ನಾಲ್ಕು ಲಕ್ಷ ರೂಪಾಯಿದಷ್ಟು ಆಗುತ್ತದೆ. ಹಾಗೂ ಆರನೇದಾಗಿ ಅನಾವಶ್ಯಕ ಖರ್ಚನ್ನು ಕಡಿಮೆ ಮಾಡುವುದು.
ಅಗತ್ಯವಿಲ್ಲದ ಖರ್ಚನ್ನು ನಾವು ಆದಷ್ಟು ಕಡಿಮೆ ಮಾಡಲು.
ಅಗತ್ಯವಿಲ್ಲದ ಖರ್ಚುಗಳನ್ನು ಆದಷ್ಟು ಕಡಿಮೆ ಮಾಡಲು ನಾವು ನೋಡಬೇಕಾಗುತ್ತದೆ. ಇನ್ನು ನಮ್ಮ ಆದಾಯದ ಮೂಲಗಳನ್ನು ಹೆಚ್ಚಿಸುವುದು. ನಾವು ಒಂದೇ ಮರಕ್ಕೆ ಏರಿದರೆ ಬಿದ್ದಾಗ ಗಾಯ ಎನ್ನುತ್ತಾರೆ. ಅದೇ ರೀತಿ ಇತ್ತೀಚಿನ ದಿನದಲ್ಲಿ ಬೇರೆ ಬೇರೆ ಮೂಲಗಳಿಂದ ಹಣ ಸಂಪಾದಿಸುವುದು ಕೂಡ ಸುಲಭವಾಗಿದೆ. ಎಂಟನೇದಾಗಿ ದೀರ್ಘಾವಧಿಯ ಗೋಲ್ಸ್ ಹಾಕಿ. ಅಂದ್ರೆ ಗುರಿ ಇಲ್ಲದ ಮನುಷ್ಯ ನೌಕೆ ಇಲ್ಲದ ಹಡಗಿನಂತೆ. ನಮ್ಮ ಫ್ಯೂಚರ್ಗೆ ಮನೆ ಅಥವಾ ಕಾರು, ಇದಕ್ಕಾಗಿ ನಾವು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಹಣವನ್ನು ಸೇವಿಂಗ್ ಮಾಡುವುದು ಬಹಳನೇ ಉತ್ತಮ. ಇನ್ನು ಒಂಬತ್ತನೇದಾಗಿ ಹಣದ ಬಗ್ಗೆ ಕಲಿಯುವುದು. ವಾರಕ್ಕೆ ಒಂದು ಗಂಟೆಯಷ್ಟಾದರೂ ಹಣದ ಬಗ್ಗೆ ಪುಸ್ತಕ ಅಥವಾ ವಿಡಿಯೋಗಳನ್ನು ನೋಡಿ ನಮ್ಮ ಜ್ಞಾನವನ್ನು ಹೆಚ್ಚಿಸಬಹುದಾಗಿದೆ ನಾವು. ಇನ್ನು ಕೊನೆಯ ಪಾಯಿಂಟ್ ಏನೆಂದರೆ ದಾನ ಮಾಡುವುದು. ನಮ್ಮ ಆದಾಯದ ಶೇಕಡ ಒಂದರಷ್ಟಾದರೂ ನಾವು ದಾನ ಮಾಡಿದರೆ ನಮ್ಮ ಸಂಪತ್ತು ಹೆಚ್ಚಾಗುತ್ತದೆ, ಅಲ್ಲದೆ ನಮ್ಮ ಮನಸ್ಸಿಗೆ ಸಂತೋಷ ಕೂಡ ಆಗುತ್ತದೆ. ಧನ್ಯವಾದ.